Chikkaballapur taluk ಗೇರಹಳ್ಳಿಯಲ್ಲಿ ಶ್ರೀ ಸಾಯಿಕೃಷ್ಣ ಚಾರಿಟಬಲ್ ಟ್ರಸ್ಟ್ನಿಂದ ಪ್ರಾರಂಭಿಸಿರುವ ಶುದ್ಧ ನೀರು ಘಟಕಕ್ಕೆ ಸಂಸದ ಡಾಕ್ಟರ್ ಕೆ Sudhakar ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಇತ್ತೀಚೆಗೆ ಗ್ರಾಮದಲ್ಲಿ ಶ್ರೀದೇವಿ ಭೂದೇವಿ ಸಮೇತ ವೆಂಕಟರಮಣ ಸ್ವಾಮಿ ದೇವಾಲಯ ಜೀರ್ಣೋದ್ಧಾರ ಮಾಡಲಾಗಿತ್ತು. ಆ ದೇವಾಲಯಕ್ಕೂ ಭೇಟಿ ನೀಡಿ ದರ್ಶನ ಪಡೆದ ಡಾಕ್ಟರ್ ಕೆ Sudhakar ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿ, ನಿನ್ನೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಕೋವಿಡ್ ಅಕ್ರಮ ತನಿಖೆಯನ್ನ ಎಸ್ಐಟಿಗೆ ವರ್ಗಾಯಿಸುವ ತೀರ್ಮಾನ ತೆಗೆದುಕೊಂಡಿದ್ದರ ಬಗ್ಗೆ ತೀವ್ರ ಟೀಕೆ ಮಾಡಿದ್ದು, ಸರ್ಕಾರಕ್ಕೆ ಉಪಮುಖ್ಯಮಂತ್ರಿ ಮೇಲೇನೆ ನಂಬಿಕೆ ಇಲ್ಲ ಅಂತ ಕಾಣುತ್ತೆ, ಅದಕ್ಕೆ ಎಸ್ಐಟಿಗೆ ಒಪ್ಪಿಸಿದ್ದಾರೆ ಎಂದು ಲೇವಡಿ ಮಾಡಿದರು.
7 ಜನರು ಒಳಗೊಂಡಂಥ, 7 ಪ್ರಭಾವಿ ಸಚಿವರು ಒಳಗೊಂಡಂಥ ಮಾನ್ಯ ಉಪಮುಖ್ಯಮಂತ್ರಿಗಳ ನೇತೃತ್ವದ ಅಧ್ಯಕ್ಷತೆಯನ್ನು ಮಾಡಿ ಅಲ್ಲಿ ಒಂದು ಸಬ್ ಕಮಿಟಿಯನ್ನು ಮಾಡಿದ್ದಾರೆ, ಕ್ಯಾಬಿನೆಟ್ ಸಬ್ ಕಮಿಟಿ. ಅದು ಮಾಡಿ ಎಲ್ಲ ಒಂದು 15 ದಿವಸನೋ ಒಂದು ತಿಂಗಳು ಆಯ್ತನೋ ಗೊತ್ತಿಲ್ಲ. ಮತ್ತೆ ಅದರ ನಡುವೆ ಈಗ ಮತ್ತೆ SITಗೆ ಕೊಡಬೇಕು ಅಂತ ನಿನ್ನೆ ನಿರ್ಣಯ ಮಾಡಿದ್ದಾರೆ. ಕ್ಯಾಬಿನೆಟ್ ಸಬ್ ಕಮಿಟಿ ಪ್ರಮುಖವಾಗಿರುವಂಥದ್ದ ಅಥವಾ ಅವ್ರ ಮೇಲೆ ನಂಬಿಕೆ ಅಷ್ಟಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗಿದ್ದಂಗೆ ಕಾಣಿಸ್ತಾ ಇಲ್ಲ, ಅದಕ್ಕೋಸ್ಕರ ಈಗ SIT ಕೊಟ್ಟಿದ್ದಾರೆ ಅಂತ ನನಗನ್ಸುತ್ತೆ.
ಇನ್ನು Chikkaballapur ದಲ್ಲಿ ನಡೆದ ಒನಕೆ ಓಬವ್ವ ಜಯಂತಿಗೆ ಜನಪ್ರತಿನಿಧಿಗಳ ಗೈರು ಹಾಜರಿ ಬಗ್ಗೆ ಛಲವಾದಿ ಸಂಘಟನೆ ಆಕ್ರೋಶ ವ್ಯಕ್ತಪಡಿಸಿದರ ಬಗ್ಗೆ ಮಾತನಾಡಿ, ನಾನು ಆಗ ಆಸ್ಟ್ರೇಲಿಯಾದಲ್ಲಿದ್ದೆ, ನನಗೆ ಆ ಜನಾಂಗದ ಬಗ್ಗೆ ಅಪಾರ ಗೌರವವಿದೆ. ಶಾಸಕರಾಗಿದ್ದಾಗ ಎಲ್ಲ ಕಾರ್ಯಕ್ರಮಗಳಿಗೂ ಅಟೆಂಡ್ ಮಾಡುತ್ತಿದ್ದೆ. ಈಗ ಇರೋ ಸರ್ಕಾರದ ಜನಪ್ರತಿನಿಧಿಗಳು ಅಟೆಂಡ್ ಆಗಬೇಕಿತ್ತು, ಅವರು ನಿರ್ಲಕ್ಷ್ಯ ಮಾಡಿದ್ದು ಸರಿಯಲ್ಲ ಎಂದರು.
ಇವತ್ತು ಫಿಲ್ಟ್ರ್ ಓಪನಿಂಗ್ ಮಾಡಿದ್ರು. ಸುಮಾರು ವರ್ಷಗಳಿಂದ ಇಲ್ಲಿ ನೀರು ಕುಡಿಯೋಕೆ ನೀರಿಗೆ Chikkaballapur ಗೆ ಹೋಗ್ತಾ ಇದ್ವಿ. 25 ರೂಪಾಯಿ ಕೊಟ್ಟು ತರಬೇಕಾಗಿತ್ತು. ಇಲ್ಲೇ ತಗೋಬೇಕಾದ್ರೆ 30 ರೂಪಾಯಿ ಅಂಗಡಿಗಳಲ್ಲಿ. ಈಗ 5 ರೂಪಾಯಿಗೆ ಸಿಗ್ತಾ ಇದೆ ಅಂದರೆ ನಮ್ಮ ಡಾಕ್ಟರ್ ಕೆ Sudhakar ಸಾಹೇಬ್ರಿಂದ ಸಿಗ್ತಾ ಇರೋದು. ಅದರಿಂದ ಜಾಸ್ತಿ ಅನುಕೂಲ ಇದೆ ಎಲ್ಲರಿಗೂ. ಮುದುಕರು ಎಲ್ಲ ಹೋಗಿ ತರೋದು ಕಷ್ಟ, ತುಂಬ ಕಷ್ಟ ಆಗ್ತಾ ಇತ್ತು. ಅಂದರೆ ಈಗ ತುಂಬ ಉಪಯೋಗ ಆಗಿದೆ. ನೀರಿನ ಘಟಕ ಚೆನ್ನಾಗಾಗಿದೆ.
ಕ್ಯಾಮ್ರಾ ಪರ್ಸನ್ ಅಶ್ವ ಜೊತೆ KS Narayanaswamy, news TV, Chikkaballapur.